ಏನೇನು ಬೇಕೋ ಅದೆಲ್ಲ ತಗೋ ಬೇಬಿ, ನಾನಿದ್ದೀನಿ.
ಸರಿ ಸರಿ, ನಾನು ಎಲ್ಲ ತಗೊಳ್ತೀನಿ. ನಂಗೆ ಏನೆಲ್ಲ ಬೇಕೋ ಅದೆಲ್ಲ ತಗೊಳ್ತೀನಿ. ಇನ್ನೂ ಬೇರೆ ಅಂಗಡಿಗೆ ಹೋಗ್ಬೇಕು ನಾನು.
ಓಹೋ, ಇಲ್ಲಿದ್ದೀರಾ? ಹಾ, ಮುದ್ದಾದ ಹೆಂಡ್ತಿನ ಬಿಟ್ಬಿಟ್ಟು ಇವಳಿಗೆಲ್ಲ ಕೊಡ್ಸಕ್ಕಾಗುತ್ತಾ ನಿನಗೆ? ಮಾಡ್ತೀನಿ ರೀ, ನಿಮಗೆ ಬುದ್ಧಿ ಕಲಿಸ್ತೀನಿ ಚೆನ್ನಾಗಿ.
ಓ, ಏನು ಹೇಳಿ ಮೇಡಮ್, ಏನು ಬೇಕಿತ್ತು, ಏನು ತೋರಿಸ್ಲಿ ಹೇಳಿ?
ಮೋಡ ಒಂದು ಸ್ವಲ್ಪ ಡ್ರೆಸ್ ತೋರಿಸಿ, ಪ್ಯಾಂಟ್ಸ್, ಆಮೇಲೆ ಟೀ ಶರ್ಟು, ಆಮೇಲೆ ಒಂದು ಗೌನ್ ತೋರಿಸಿ, ಎಲ್ಲ ತೋರಿಸಿ ನಡೀರಿ.
ಓಕೆ ಮೇಡಮ್, ಎಲ್ಲ ತೋರಿಸ್ತೀನಿ ಬನ್ನಿ.
ಬೇಬಿ ಟ್ರೈ ಮಾಡಿ ನೋಡು, ಇಷ್ಟ ಆದರೆ ಎಲ್ಲ ತಗೋ, ನಿಂಗೆ ಎಷ್ಟು ಇಷ್ಟ ಆಗುತ್ತೆ ಅದೆಲ್ಲ ತಗೋ.
ಸರಿ, ನಾನು ಎಲ್ಲ ತಗೊಂಡು ಬರ್ತೀನಿ, ಆಮೇಲೆ ನೀವು ಬಿಲ್ ಪೇ ಮಾಡು.
ನೀನೇನು ಚಿಂತೆ ಮಾಡ್ಬೇಡ ಬೇಬಿ, ನಿಂಗೆ ಏನೇನು ಬೇಕೋ ಅದೆಲ್ಲ ತಗೋ, ನಾನೆಲ್ಲ ಕೊಡಿಸ್ತೀನಿ ನಿಂಗೆ.
ಬನ್ನಿ ಮೇಡಮ್, ತೋರಿಸ್ತೀನಿ.
ಹಾಂ, ಬಂದೆ.
ಅಲ್ಲ, ಈ ಹುಡುಗನಿಗೆ ಅವ್ರ ಹೆಂಡತಿಗೆ ಒಂದು ಜೊತೆ ಬಟ್ಟೆ ಕೊಡ್ಸಿಲ್ಲ. ಹಾ, ಈ ಹುಡುಗಿಗೆ ಶಾಪಿಂಗ್ ಅಂತೆ, ಏನ್ ಬೇಕು ಅದೆಲ್ಲ ತಗೋಬೇಕಂತೆ. ಅದೇ ಅದೇ ಮನೇಲಿರೋ ಹೆಂಡತಿಗೆ ಒಂದೇ ಒಂದು ಜೊತೆ ಒಂದು ಸ್ಯಾರಿ ಕೊಡ್ಸಿದ್ರೆ, ಏನೋ 4-4 ಸಾವಿರ ರೂಪಾಯಿದು ಸ್ಯಾರಿ ಬೇಡ, ಒಂದು 500 ರೂಪಾಯಿ ಸ್ಯಾರಿ ಕೊಡ್ಸಿದ್ರೆ ಅವಳಿಗೆ ಎಷ್ಟು ಖುಷಿ ಆಗ್ಬೋದು ಆ ಹುಡುಗಿ. ಹಾ, ಅದೆಲ್ಲ ತಲೆಯಿಲ್ಲದೆ ಈ ಹುಡುಗಿಗೆ ದುಡ್ಡು ಸುರಿತಾ ಇದ್ದಾನಲ್ಲ ಇವನು. ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಮುಂದೆ. ಈಗ ಆ ಹುಡುಗಿಗೆ ಬುದ್ಧಿ ಕಲ್ಸೋಣ.
ಇದು ನೋಡಿ, ಇದು ಚೆನ್ನಾಗಿದ್ಯಾ? ಇದು ನನಗೆ ಚೆನ್ನಾಗಿ ಕಾಣ್ತಿದ್ಯಾ? ಬನ್ನಿಲಿ.
ಹಾಂ, ಬಂದೆ ಬಂದೆ, ಒಂದು ನಿಮಿಷ.
ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಕಾಣಿಸ್ತೀನಿ ಇವಾಗ. ಮಾಡ್ತೀನಿ ನಿಂಗೆ ಎಲ್ಲ ಹಬ್ಬ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮೊಂದು ಸ್ಟೋರಿ ನಿಮಗೆ ಇಷ್ಟ ಆಗ್ತಿದೆ ಅಂತ ಅನ್ಕೋತಿದ್ದೀನಿ. ಫ್ರೆಂಡ್ಸ್, ನಾನು ಏನಕ್ಕೆ ಈಗ ಮಾತಾಡ್ತಿದ್ದೀನಿ ಅಂದರೆ, ನನ್ನ ಒಂದು ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡ್ ಸೌಂಡು ಸ್ವಲ್ಪ ಜಾಸ್ತಿನೇ ಬರ್ತಾ ಇರ್ಬೋದು. ಯಾಕಂದರೆ ನಮ್ಮ ಮನೆ ಒಂದು ಸ್ವಲ್ಪ ರೋಡ್ ಸೈಡ್ ಇರೋದ್ರಿಂದ ವೆಹಿಕಲ್ ಸೌಂಡ್ ಆಗಿರ್ಬೋದು, ಸ್ಕೂಲು ಇದೆ ನಮ್ಮ ಮನೆ ಪಕ್ಕ, ಅದು ಆ ಸೌಂಡ್ ಆಗಿರ್ಬೋದು, ಸ್ವಲ್ಪ ಸೌಂಡ್ ಕೇಳ್ತಾನೆ ಇರುತ್ತೆ. ಇದೆಲ್ಲ ಹೊಟ್ಟೆಗೆ ಹಾಕೊಂಡು ನಮ್ಮ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಾನು ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತು ನೀವು ಹಾಕೋ ಒಂದೊಂದು ಕಮೆಂಟಿಂದ ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಿಜವಾಗ್ಲೂ ಒಂದೊಂದು ಕಮೆಂಟಿಂದ ನನಗೆ ತುಂಬಾ ಖುಷಿ ಆಗುತ್ತೆ. ಯಾರೆಲ್ಲ ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆವಾಗ ನಮಗೆ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಬೇಕು ಅನಿಸುತ್ತೆ. ಈ mane mane samsarada kathe ನಾನು part 12 ಆಗ್ತಾ ಇದೆ, ಇಲ್ಲಿವರೆಗೂ ನಡೆಸ್ಕೊ ಬಂದಿದ್ದೀನಿ. ಇನ್ನು ಮುಂದೆನೂ ಈ ಮೊದಲು ಹೇಗೆ ಸಪೋರ್ಟ್ ಮಾಡಿದ್ರೆ ಅದೇ ರೀತಿ ಸಪೋರ್ಟ್ ಮಾಡ್ತಾ ಬನ್ನಿ. ತುಂಬ ಹೊತ್ತು ಮಾತಾಡ್ತಿದ್ದೀನಿ ಅನಿಸುತ್ತೆ, ಸಾರಿ ಗೈಸ್. ನಾನಿಷ್ಟೇ ಹೇಳೋದು, ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡ್ ಸ್ವಲ್ಪ ಜಾಸ್ತಿ ಬರ್ತಾ ಇದೆ, ಯಾಕಂದರೆ ರೋಡ್ ಸೈಡ್ ಮನೆ ಇರೋದ್ರಿಂದ ಹೇಳಿದೆ ಅಲ್ವಾ, ಅದೆಲ್ಲ ಹೊಟ್ಟೆಗೆ ಹಾಕೊಳ್ಳಿ. ಬನ್ನಿ ಕತೆ ಮುಂದುವರ್ಸೋಣ.
ಇಲ್ಲಿ ಬಾ ಬೇಬಿ, ಅಲ್ಲಿ ಟಾಪ್ಸ್ಗಳು ನೋಡಿದೆ, ಬಾ ಬೇಬಿ. ಹಾಂ, ಇದೇ ಕಾಣಿಸುತ್ತೆ ನೋಡಿ ಬೇಬಿ, ಈ ರೆಡ್ ಕಲರ್.
ಟಾಪು ಚೆನ್ನಾಗಿದೆ. ನಿನಗಂತೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಬೇಬಿ. ನೀನು ಹಾಕೊಂಡ್ರೆ ನೀನಿರೋ ಮುದ್ದುಗೂ ಆ ಟಾಪ್ ಹಾಕೊಂಡ್ರೆ ಇನ್ನೂ ಕ್ಯೂಟಾಗಿ ಕಾಣ್ತೀಯ ಬೇಬಿ.
ಹೌದು ಮೇಡಮ್, ನೀವು ನಿಮ್ಮ ಹಸ್ಬೆಂಡ್ ಹೇಳ್ತಿರೋದು ನಿಜನೇ. ಯಾಕಂದರೆ ನೀವು ತುಂಬ ಗ್ಲೋ ಇದ್ದೀರಲ್ವಾ, ಸೊ ಆ red, black, blue, navy blue ಈ ಟಾಪ್ಸ್ ಎಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ನೋಡಿ. ನೀವಿರೋ ಕ್ಯೂಟ್ನೆಸ್ಗೂ ಅದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಮೇಡಮ್, ಟ್ರೈ ಮಾಡಿ.
ಏನಂದರೆ ತುಂಬ ಕ್ಯೂಟ್ ಆಗಿದ್ದೀನಾ? Thank you so much sister. ನನಗೆ ಈ ಬ್ಲೂ, ನೆವಿ ಬ್ಲೂ ಎಲ್ಲ ತುಂಬ ಮ್ಯಾಚ್ ಆಗುತ್ತಾ? ರೆಡ್, ಈ ಮೂರು ಕೊಟ್ಬಿಡಿ ನನಗೆ. ಈ ಮೂರು ಓಕೆ ಅಲ್ವಾ ಬೇಬಿ? ನನಗೆ ಇದು ಮೂರು ಕಲರ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ನನಗೂ ಅನಿಸ್ತಾ ಇದೆ. ಇದು ಮೂರು ಟಾಪ್ ತೊಗೊಂಡಿದ್ದೀನಿ. ಅಲ್ಲೊಂದು ಎರಡು ಜೊತೆ, ಒಂದು ಗೌನು, ಒಂದು ಟಿ ಶರ್ಟ್, ಎರಡು ಟಿ ಶರ್ಟ್ ಸಾರಿ ತೊಗೊಂಡಿದ್ದೀನಿ, ಸಾಕು.
ಓಕೆ ಬೇಬಿ, ನಿಂಗೆಲ್ಲ ಮ್ಯಾಚ್ ಆಗುತ್ತೆ. ನೀನೇ ಒಂಥರ ಗೊಂಬೆ ಥರ ಇದೆಯಾ, ನಿನಗೆ ಏನು ಹಾಕಿದ್ರೂ ಮ್ಯಾಚ್ ಆಗುತ್ತೆ.
ಮೇಡಮ್, ನಿಮಗೆ ಇದಿದೆಯಲ್ಲ, ಏನು ಟಾಪ್ಸ್ ಮೂರು ಕಲರ್ ತೊಗೊಳ್ತೀರಲ್ಲ, ರೆಡ್, ನೆವಿ ಬ್ಲೂ ಮತ್ತು ಬ್ಲ್ಯಾಕ್, ಇದಕ್ಕೆ ಮ್ಯಾಚಿಂಗ್ ಲೆಗ್ಗಿನ್ಸ್ ಕೊಟ್ಬಿಡ್ಲಾ?
ಓ ಶೋರ್ ಮ್ಯಾಮ್, ತೊಗೊಬನ್ನಿ. ಇದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ನೋಡಿದೆ ಹಾಕಿದ ತಕ್ಷಣ ಲುಕ್ಕಾಗಿ ಕಾಣಬೇಕು. ನೋಡಿ, ಮಿಸ್ ಮಾಡಬೇಡಿ. ಯಾವ ಯಾವ ಕಲರ್ಗೆ ಯಾವ್ಯಾವ್ದು ಮ್ಯಾಚ್ ಆಗುತ್ತೆ ಅದನ್ನ ನೋಡಿ. ನನಗೂ ಒಂದ್ಸಲಿ ತೋರಿಸಿ, ನಾನು ಸೆಲೆಕ್ಟ್ ಮಾಡ್ತೀನಿ.
ಓಕೆ ಮೇಡಮ್, ನಾನು ತೋರಿಸ್ತೀನಿ ನಿಮ್ಗೆ ಯಾವ್ಯಾವ ಕಲರ್ ಬೇಕು ಅಂತ ನಿಮಗೆ. ಬಟ್ ನಾನೀಗ ಸೆಲೆಕ್ಟ್ ಮಾಡ್ಕೊಂಡು ಬರ್ತೀನಿ ಆ 3 ಟಾಪ್ಸ್ಗೆ ಯಾವ್ಯಾವ ಕಲರ್ ಲೆಗ್ಗಿನ್ ಮ್ಯಾಚ್ ಆಗುತ್ತೆ ಅಂತ. ಆಮೇಲೆ ನೀವು ಮತ್ತೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ?
ಮಾಡು ಮಾಡು, ಅದೆಷ್ಟು ಬಟ್ಟೆ ತೆಗಿತೀಯ ತೆಗಿ, ಮಾಡ್ತೀನಿ ನಿಂಗೆ ಬುದ್ಧಿ ಕಲಿಸ್ತೀನಿ.
ಬೇಬಿ, ಇದೆಲ್ಲ ಆಯಿತು. ಇನ್ನು ಕಾಸ್ಮೆಟಿಕ್ಸ್ ಮತ್ತು ಸ್ಲಿಪ್ಪರ್ಸ್ ಇದೆಲ್ಲ ತೊಗೋಬೇಕು. ಆಮೇಲೆ ನಾನು ಪಾರ್ಲರ್ಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೇರ್ ಸ್ಮೂತಿಂಗ್ ಮಾಡಿಸ್ಬೇಕು, ಮತ್ತು ಇನ್ನೂ ಸ್ವಲ್ಪ ಫೇಶಿಯಲ್ ಮಾಡಿಸ್ಬೇಕು. ಇನ್ನೂ ಏನೇನೋ ಇದೆ ಬೇಬಿ. ನಾಳೆ ಫಂಕ್ಷನ್ ಅಲ್ವಾ, ಮಿಂಚಬೇಕು ನಾನಂತೂ.
ಹೌದಾ ಬೇಬಿ, ನೀನು ಮಿಂಚ್ತೀಯಾ ಬಿಡು.
ಹಾಂ, ಇಷ್ಟೊತ್ತಿಗೆ ಮಾಡಬೇಕಿತ್ತಾ?
ಯಾರು ಬೇಬಿ ಅದು?
ಮಮ್ಮಿ ಮಾಡ್ತಾ ಇದ್ದಾರೆ. ನಾನು ನಿನ್ನ ವಾಯ್ಸ್ ಏನಾದರೂ ಇಲ್ಲೆಲ್ಲ ಬಂದಿರೋದು ಗೊತ್ತಾದರೆ ಬೈತಾರೆ. ನಾನು ಹೋಗಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ಬರ್ತೀನಿ. ಒಂದು ಸೆಕೆಂಡ್, ಇಲ್ಲೇ ಇರು, ಬರಬೇಡ, ಇಲ್ಲೇ ಇರು, ವಾಯ್ಸ್ ಬಂದುಬಿಡುತ್ತೆ. ಹಾಂ.
ಸರಿ, ಹೋಗು ಹೋಗು ಹೋಗಿ ಮಾತಾಡಿ ಬಾ.
ಹಲೋ.
ಏನೇ ಮಾಡ್ತಾ ಇದೀಯಾ? ಫೋನ್ ರಿಸೀವ್ ಮಾಡೋಕ್ಕೇನೆ? ಲಾಂಗ್ ಡ್ರೈವ್ ಹೋಗೋಣ ಅಂತ ಮೆಸೇಜು ನೋಡಿಲ್ಲ ನೀನು. ಹಾಂ, ಮತ್ತೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡೇ ಇಲ್ಲ. ಎಷ್ಟೊತ್ತಿಗೆ ಬರ್ತೀಯಾ?
ಹಾಂ, ಸಾರಿ ಬೇಬಿ, ಲೇಟ್ ಆಯಿತು. ನಮ್ಮ ಮಮ್ಮಿ ಜೊತೆ ಶಾಪಿಂಗ್ ಬಂದಿದ್ದೆ. ಈ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಒಂದು ಸಾಯಂಕಾಲ ಬರ್ತೀನಿ ಬೇಬಿ, ಚಿಂತೆ ಮಾಡಬೇಡ. ಸಾಯಂಕಾಲ ಹೋಗೋಣ, ಲಾಂಗ್ ಡ್ರೈವ್, ಅದಕ್ಕೇನು ಅರ್ಜೆಂಟು? ಸಾಯಂಕಾಲ ಹೋದರೆ ಆಯ್ತಲ್ವಾ?
ಛೀ, ಎಂತ ಹುಡುಗಿ ಇವಳು. ಹಾ, ಒಂದು ಹುಡುಗ ಸಾಲದೆ ಇನ್ನೊಂದು ಹುಡುಗ ಬೇರೆ ಇದ್ದಾನೆ. ಇದು ಮದುವೆ ಆದ ಹುಡುಗನ ಇಟ್ಕೊಂಡಿದ್ದಾಳೆ, ಇನ್ಯಾವ ಹುಡುಗನ ಇಟ್ಕೊಂಡಿದ್ದಾಳೆ ಗೊತ್ತಿಲ್ಲ. ಹಾ, ಛೇ, ಇಂಥ ಹುಡುಗಿರು ಇರ್ತಾರಲ್ಲ, ಈ ಹುಡುಗಿರಿಂದ ಒಳ್ಳೆ ಹುಡುಗಿರಿಗೂ ಹೆಸರು ಹಾಳು ಮಾಡಕ್ಕೆ ಅಂತಾನೆ ಇರ್ತಾರೆ ಇವರು. ಆ ಹುಡುಗ ನೋಡಿದ್ರೆ ಅವ್ರ ಹೆಂಡ್ತಿನ ನೋಡೋದು ಬಿಟ್ಟು ಇವಳಿಂದ ಬಂದಿದ್ದಾನೆ. ಎಲ್ಲ ಏನಿದು ಥು, ಕಚ್ಚಡಗಳು. ಅದು ಬೇರೆ ಅವ್ರ ಹತ್ರ ಮಮ್ಮಿ ಬಂದಿದ್ದಾರೆ ಅಂತ, ಇಲ್ಲಿ ನೋಡಿದ್ರೆ ಫೋನಲ್ಲಿ ಮಮ್ಮಿ ಜೊತೆ ಶಾಪಿಂಗ್ ಬಂದಿದ್ದೀನಿ ಅಂತ. ಹಾ, ಏನು ಹುಡುಗಿನ ಇವಳು, ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹಾ.
ಹೌದಾ, ಎಷ್ಟೊತ್ತಾಗುತ್ತೆ? ಮಮ್ಮಿ ಅಲ್ಲೇ ಇದ್ದಾರೆ ಪಕ್ಕದಲ್ಲಿ.
ಹ್ಞೂ ಕಣೋ, ಮಮ್ಮಿ ಪಕ್ಕದಲ್ಲೇ ಇದ್ದಾರೆ. ನಾನು ಮತ್ತೆ ಮಾಡಲ ಬೇಬಿ, ಮೆಸೇಜ್ ಮಾಡ್ತೀನಿ. ಹಾಂ, ಓಕೆನಾ? ಈಗ ನಂಗೆ ಆಗಲ್ಲ, ಮಮ್ಮಿ ಇಲ್ಲೇ ಇದ್ದಾರೆ, ಪಕ್ಕದಲ್ಲೇ ಇದ್ದಾರೆ, ನಂಗೆ ಆಗಲ್ಲ. ಕಟ್ ಮಾಡಿ ಆಯಿತಾ? ಮತ್ತೆ ಮತ್ತೆ ಮಾಡಬೇಡ, ನಾನೇ ಮಾಡ್ತೀನಿ, ಓಕೆನಾ? ಮೆಸೇಜ್ ಮಾಡ್ತೀನಿ, ಬಾಯ್.
ಓಕೆ ಡಿಯರ್, ವೆಯ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಬಾ, ಲಾಂಗ್ ಡ್ರೈವ್ ಹೋಗೋಣ.
ಓ, ನಾನಂತೂ ಪಕ್ಕ ಬಿಡು, ಲಾಂಗ್ ಡ್ರೈವ್ ಅಂದರೆ ನಂಗೆ ಇಷ್ಟೊಂದು ಇಷ್ಟ. ಸರಿ ಬೇಬಿ, ಮತ್ತೆ ಮಾಡ್ತೀನಿ, ಬಾಯ್ ಬಾಯ್.
ಬಾಯ್ ಬಾಯ್ ಡಿಯರ್.
ಯಪ್ಪ, ಬಚಾವಾದೆ. ಏನೋ ಸದ್ಯಕ್ಕೆ ಒಳ್ಳೆ ಟೈಮಲ್ಲಿ ಅಮ್ಮ ಬಂದಿದ್ದಾರೆ, ಅದು ಇದು ಅಂತ ಹೇಳಿ ಹೆಂಗೋ ಮ್ಯಾನೇಜ್ ಮಾಡಿದೆ. ಸರಿ ನಡಿ. ಸದ್ಯಕ್ಕೆ ಮತ್ತೆ ಫೋನ್ ಮಾಡಬೇಡ ಅಂತ ಹೇಳ್ಬಿಟ್ಟಪ್ಪ. ಮಾಡಲ್ಲ ಅವನು, ಒಂದ್ಸಲ ಹೇಳಿದ್ನ ಅರ್ಥ ಮಾಡ್ಕೋತಾನೆ ಅವನೊಬ್ಬ.
ಎಷ್ಟಿದಾಳೆ ಈ ಹುಡುಗಿ, ಈ ಹುಡುಗಿಗೆ ಸರಿಯಾಗಿ ಒಂದು ಗತಿ ಮಾಡ್ತೀನಿ.
ಯಾಕೆ ಬೇಬಿ, ಏನಾಯಿತು? ಏನಾದರೂ ಅಂದ್ರೆ ಅಮ್ಮ?
ಹ್ಞೂ ಬೇಬಿ, ಮಮ್ಮಿ ಹುಷಾರಿಲ್ಲ ಅಂತ ಅವ್ರಿಗೆ, ಆದಷ್ಟು ಬೇಗ ಮನೆಗೆ ಬಂದುಬಿಡು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇನ್ನೊಂದು ತಡ ಮಾಡಬೇಡ ಅಂತ ಹೇಳ್ತಾರೆ. ಬೇಗ ಬೇಗ ಮುಗಿಸ್ಕೊಂಡು ಹೋಗೋಣ ಬೇಬಿ, ಎಲ್ಲೂ ಲೇಟ್ ಮಾಡೋದು ಬೇಡ. ನಾನು ಇನ್ನೊಂದು ಟೈಮ್ ನಿನಗೆ ಸಿಗ್ತೀನಿ, ಸರಿನಾ? ಇವಾಗ ಇದೆಲ್ಲ ಆಯ್ತಲ್ಲ, ಮತ್ತೆ ಬೇಗ ತೊಗೊಂಡು ಹೋಗ್ಬಿಟ್ಟು ಅಲ್ಲಿಂದ ಕಾಸ್ಮೆಟಿಕ್ಸ್ ತೊಗೊಬಿಟ್ಟು ಮತ್ತೆ ಹೋಗ್ಬಿಡ್ತೀನಿ ಬೇಬಿ. ಟೈಮ್ ಆಯಿತು, ಅಮ್ಮ ಬೇರೆ ಹುಷಾರಿಲ್ಲ ಅಂತ ಹೇಳ್ತಿದ್ದಾರಲ್ಲ.
ಸರಿ ಆಯಿತು.
<laughs> ನನ್ನ ಚಿನ್ನ ತುಂಬ ಅರ್ಥ ಮಾಡ್ಕೊಳ್ಳುತ್ತೆಪ್ಪ ನನ್ನ.
ನಿನ್ನ ಮುಖ ಹಿಂಗೆ ಇಟ್ಕೋಬೇಡ ಬೇಬಿ, ನನಗೆ ನೋಡೋಕೆ ಬೇಜಾರಾಗುತ್ತೆ. ನೀನು ಯಾವಾಗಲೂ ನಗ್ನಗ್ತಾ ಇರು, ನಾನು ಏನೂ ಬೇಜಾರು ಮಾಡ್ಕೊಳ್ಳಲ್ಲ.
ನಾನು ಅಂದ್ಕೊಂಡೆ ನಿನ್ನ ಜೊತೆ ಇದೆಲ್ಲ ಶಾಪಿಂಗ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಆದರೆ ಏನು ಮಾಡೋದು ಬೇಬಿ, ನಮ್ಮ ಮಮ್ಮಿ ಈ ಥರ ಹೇಳಿದ್ರಲ್ಲ, ಇನ್ನು ಬೇಜಾರಾಗುತ್ತೆ. ಮಮ್ಮಿಗೆ ಹುಷಾರಿಲ್ಲ.
ಓಕೆ ಓಕೆ, ಪರವಾಗಿಲ್ಲ, ಇನ್ನೊಂದ್ಸಲಿ ಮೀಟ್ ಆಗೋಣ ಬಿಡು. ಅದಕ್ಕೇನಂತೆ, ಯಾವಾಗಲೂ ಮೀಟ್ ಆಗ್ತಾ ಇರ್ತೀವಲ್ವಾ, ಇನ್ನೊಂದ್ಸಲಿ ಮೀಟ್ ಆದರೆ ಆಯಿತು.
ಇವನಿಗಿಷ್ಟು ಗೊತ್ತಾಗಲ್ವಾ ಆ ಹುಡುಗಿ ಸರಿ ಇಲ್ಲ, ಇವಳನ್ನ ಇಷ್ಟಪಡಬಾರ್ದು ಅಂತ? ಹಾಂ, ಎಂಟಿ ಜೊತೆ ಚೆನ್ನಾಗಿರಕ್ಕೆ ಏನು ರೋಗ ಇವನಿಗೆ? ಇವನ್ಗೆ ಹಂಗೆ ಆಗಬೇಕು, ಇವನಿಗೆ ಹಂಗೆ ಆಗಬೇಕು, ಎಲ್ಲ ಗೊತ್ತಾಗಬೇಕು. ಮಾಡ್ತೀನಿ ಇವನಿಗೆ.
ಮೇಡಮ್ ಇಲ್ಲಿ ಬನ್ನಿ ಒಂದು ಸ್ವಲ್ಪ, ಎಲ್ಲ ರೆಡಿಯಾಗಿದೆ, ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇದು ಲೆಗ್ಗಿನ್ಸ್ ಮಾತ್ರ ನೋಡ್ಕೊಳ್ಳಿ.
ಈ ಟೈಮ್ ಬಂತು ನೋಡು ನನಗೆ. ನಿನ್ನ ಮೈ ಒಳಗೆ ಸೇರ್ಕೊಂಡು ಅವಳಿಗೆ ಇನ್ಸರ್ಟ್ ಮಾಡಿ, ಹಾಂ, ಅವಳೇ ಎಲ್ಲ ಮಾಡಬೇಕು, ಎಲ್ಲ ಅವಳೇ ದುಡ್ಡು ಕಟ್ಟಬೇಕು, ಎಲ್ಲ ಮಾಡ್ತೀನಿ ಅವಳಿಗೆ. ನಾಚಿಕೆ ಮಾನ ಮರ್ಯಾದೆಲ್ಲ ತೆಗ್ದಾಕ್ತೀನಿ.
ಬಾ ಬೇಬಿ, ಎಲ್ಲ ಪ್ಯಾಕ್ ಆಗಿದೆ, ಪೇ ಮಾಡು.
ಹ್ಞೂ ನಡಿ ನಡಿ ಅಮ್ಮ. ಈಗ ಟೈಮ್ ಬಂದು ನಡಿಯೇ, ನಿನಗೆ ಮಾಡ್ತೀನಿ ಸರಿಯಾದ ಹಬ್ಬನ. ಏನು ಆಟ ಆಡ್ತೀಯ ನೀನು? ಹಾಂ, ಒಬ್ಬ ಸಾಕಾಗದೆ ಇನ್ನೊಬ್ಬ ಬೇರೆ ನಿನಗೆ. ಇವನು ಹಂಗೆ ಆಡ್ತಾ ಇದ್ದ, ಇವಾಗ ನೀನು ಸರಿಯಿಲ್ಲ, ಇವನು ಸರಿಯಿಲ್ಲ. ಸರಿಯಾಗಿ ಕಳಿಸ್ತೀನಿ ಬುದ್ಧಿನ ಇವಾಗ.
ಎಲ್ಲ ಪ್ಯಾಕ್ ಮಾಡಿದ್ದೀನಿ ಮೇಡಮ್. 3 ಟಾಪ್, 3 ಲೆಗ್ಗಿನ್ನು ಆ್ಯಂಡ್ 2 ಟಾಪ್ಸ್, ಇದು ಜೀನ್ಸ್ ಟಾಪ್ಸ್, ಆಮೇಲೆ ಒಂದು ಪ್ಯಾಂಟ್ ಎಲ್ಲ ಸೇರಿ. ಮೇಡಮ್ ನೀವು ಟಾಪ್ ತೊಗೊಂಡ್ರಲ್ಲ, ಆ ಟಾಪಿಗೆ ಬಂದು ಒಂದು ಟಾಪಿಗೆ ಬಂದು 1500. ನೀವು 3 ಟಾಪ್ಸ್ ತೊಗೊಂಡಿದ್ರಲ್ಲ ಸೇಮ್ ಪ್ರೈಸ್ದು, ಅದು ಬಂದು ಒಂದು ಟಾಪಿಗೆ 1500 ಆದರೆ 3 ಟಾಪಿಗೆ ಬಂದು 4500 ರುಪೀಸ್ ಆಗುತ್ತೆ. ಮತ್ತು ನೀವು ಎರಡು ಅದಕ್ಕೆ ಸೆಟ್ ಇದು ಲೆಗಿನ್ಸ್ ತೆಗೆದ್ರಲ್ಲ, ಅದಕ್ಕೆ ಬಂದು ಒಂದು ಪ್ಯಾಂಟಿಗೆ 400 ರುಪೀಸ್ ಆಗುತ್ತೆ. ಆ 3 ಪ್ಯಾಂಟ್ ತೊಗೊಂಡಿದ್ದೀರಾ 1200 ಆಗುತ್ತೆ. ಅದಕ್ಕೆ ಅಷ್ಟಕ್ಕೆ ಬಿಲ್ ಮಾಡಿದ್ದೀನಿ. ಇನ್ನು ನೀವು ಟಾಪ್ ತೊಗೊಂಡು ಇದು ಜೀನ್ಸ್ ಟಾಪ್ ತೊಗೊಂಡಿದ್ರಿ, ಒಂದು 700 ರುಪೀಸ್ದು, ಒಂದು 900 ರುಪೀಸ್ದು, ಅದು ಪ್ಲಸ್ ಹಾಕಿದ್ದೀನಿ ಇಲ್ಲಿ. ಮತ್ತು ಇನ್ನೊಂದು ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ರಲ್ಲ, ಅದು ಒಂದು ಪ್ರೈಸ್ ಬಂದ್ಬಿಟ್ಟು 2200, ಅದಕ್ಕೆ 200 ಕಮ್ಮಿ ಮಾಡಿದ್ದೀನಿ, 2000 ಹಾಕಿದ್ದೀನಿ. ಎಲ್ಲ ಸೇರಿ ಮೇಡಮ್ ಬನ್ನಿ ಇಲ್ಲಿ ತೋರಿಸ್ತೀನಿ.
ಹಾಂ, ತೋರಿಸಿ ಮೇಡಮ್.
ಎಲ್ಲ ಸೇರಿಬಿಟ್ಟು 9200 ರುಪೀಸ್ ಆಗುತ್ತೆ.
ಸ್ವಲ್ಪ ಡಿಸ್ಕೌಂಟ್ ಮಾಡಿ ಮೇಡಮ್, ಎಷ್ಟೊಂದು ತೆಗ್ದಿದ್ದೀನಲ್ವಾ?
ಎಷ್ಟೊಂದು ಮಾಡಿದಾಳೆ ನೋಡು. ಇವಳೇ ತಾನೇ ಕಟ್ಟೋದು, ನೋಡ್ತೀನಿ ಅದೇ ಕಟ್ತಾಳೆ ಅಂತ.
ಮೇಡಮ್ ಎಲ್ಲ ನೋಡಿ 9200 ನಾನು ಕಡಿಮೆ ಮಾಡಿದೆ. ಜೀನ್ಸ್ ಇದು ತೊಗೊಂಡಿದ್ರಲ್ಲ ಜೀನ್ಸ್ ಪ್ಯಾಂಟು, ಅದಕ್ಕೆ 200 ಕಡಿಮೆ ಮಾಡಿದ್ದೀನಿ. ಇನ್ನೆಷ್ಟು ಕಡಿಮೆ ಮಾಡಲಿ ಮೇಡಮ್? ಇಲ್ಲ, 9200 fixed price madam.
200 less ಮಾಡ್ಕೊಳ್ಳಿ, 9000 ಕೊಡ್ತೀವಿ.
ಓಕೆ ಮೇಡಮ್, ನೀವು ಹೇಳಿದಾಗೆ ಆಗಲಿ, 9000 ಕೊಡಿ.
ಹಾಂ, ಒಂದು ನಿಮಿಷ ಇರಿ ಬೇಬಿ, ಎಲ್ಲ ಸರಿ 9000 ಆಯಿತು, ಕೊಟ್ಬಿಡು.
ಏನು 9000? ನಾನು ಎಲ್ಲಿಂದ ಕೊಡಲಿ? ನೀನೇ ತಾನೇ ಕರ್ಕೊಬಂದಿರೋದು ಶಾಪಿಂಗ್ ನನ್ನ ಜೊತೆ ಬಾ ಅಂತ. ನೀನೇ ಕೊಡು, ನನ್ನ ಹತ್ರ ಇಲ್ಲ ಕ್ಯಾಶು, ನಾನು ತಂದಿಲ್ಲ. ನೀನೇ ಕೊಡು, ನೀನೇ ತಾನೇ ಶಾಪಿಂಗ್ ಮಾಡಿರೋದು, ನನಗೆ ಅದಲ್ಲ ನಿನಗೆ ತಾನೇ.
ಏನು ಮಾತಾಡ್ತಿದ್ಯಾ?
ಬೇಬಿ, ನೀನು ನಾನು ತಮಾಷೆ ಮಾಡ್ತಿದ್ಯಾ ಬೇಬಿ?
ಏನು ತಮಾಷೆ ಮಾಡಲಿ ಇಲ್ಲಿ ಬಂದು? ಹಾಂ, ಇಷ್ಟೊಂದು ಶಾಪಿಂಗ್ ಮಾಡಿದ್ಯಲ್ಲ, ಏನು ನನಗೋಸ್ಕರ ತೊಗೊಂಡಿದ್ಯಾ? ಇಲ್ಲ ಅಲ್ಲ, ಎಲ್ಲ ಯಾವಾಗಲೂ ನಿನಗೆ ಕೊಡಿಸ್ತಾ ಇದ್ರೆ ಯಾವತ್ತಾದ್ರೂ ಒಂದಿನ ನನಗೆ ಕೊಡಿಸಿದ್ಯಾ ನೀನು? ಇಲ್ಲ ತಾನೇ, ನೀನೇ ಕಟ್ಕೋ.
ಅಯ್ಯೋ ದೇವ್ರೆ, ಇವ್ನಿಗೆ ಏನಾಯ್ತಪ್ಪ? ಇಷ್ಟೊತ್ತು ಚೆನ್ನಾಗಿದ್ದೆಲ್ಲ ಬೇಬಿ, ಈಗೇನಾಯ್ತು ಬಿಲ್ ಕಟ್ಟೋ ಟೈಮಲ್ಲಿ?
ದುಡ್ಡಿಲ್ಲದಾಗ ಎಲ್ಲರೂ ಬಂದು ಇಲ್ಲೇ ನಾಟಕ ಆಡೋದು. ಹಾಂ, ಏನು ಮೇಡಮ್, ಕೊಡ್ತೀರಾ ಬೇಡವಾ?
ಅಯ್ಯೋ, ಇದು ಬೇರೆ ಇನ್ಸರ್ಟ್ ಮಾಡ್ತಿದ್ದೆ ನನ್ನ. ಬೇಬಿ, ತಮಾಷೆ ಮಾಡಬೇಡ ಬೇಬಿ, ಕೊಡು ಬೇಬಿ.
ತಮಾಷೆ ಮಾಡೋ ಟೈಮಲ್ಲ ಇದು. ನಾನು ಯಾಕೆ ತಮಾಷೆ ಮಾಡಲಿ? ನಾನು ಕ್ಯಾಶ್ ತಂದಿಲ್ಲ. ನಿನಗೆ ಶಾಪಿಂಗ್ ಮಾಡಿರೋ ನೀನು ತರಬೇಕು, ನಾನು ಯಾಕೆ ತರಲಿ? ನೀನೇ ತಾನೇ ಶಾಪಿಂಗ್ ಮಾಡ್ಕೊಂಡಿರೋದು, ನನಗೇನು ತೊಗೊಂಡಿಲ್ಲಲ್ಲ ನಾನು. ಅದಕ್ಕೆ ಕ್ಯಾಶ್ ತಂದಿಲ್ಲ.
ಯಾವಾಗಲೂ ನೀನೇ ತಾನೇ ಕೊಡ್ಸೋದು, ಇವತ್ತೇನು ಡಿಫ್ರೆಂಟ್ ಆಗಿ ಮಾತಾಡ್ತಾ ಇದೆಯಾ?
ಡಿಫ್ರೆಂಟಾಗಿ ಮಾತಾಡ್ತಿಲ್ಲ, ನೀನು ಕರ್ದೆ, ನಾನು ಬಂದೆ. ಶಾಪಿಂಗಲ್ಲಿ ಯಾವ್ಯಾವ ಬಟ್ಟೆ ಬೇಕೋ ಅದೆಲ್ಲ ನೋಡಿದೆ, ಸೆಲೆಕ್ಟ್ ಮಾಡಿದ್ದೀನಲ್ವಾ, ಇನ್ನೇನು?
ಎಲ್ಲರ ಮುಂದೆ ನಾನು ಇನ್ಸಲ್ಟ್ ಮಾಡ್ತಿದ್ಯಲ್ಲ, ತಮಾಷೆ ಮಾಡಬೇಡ ಬೇಬಿ.
ಯಾವ ತಮಾಷೆನೂ ಇಲ್ಲ, ಪೇ ಮಾಡು. ನೀನೇ ತಗೊಂಡು ಟಾಪಿಗೆ ನೀನೇ ಪೇ ಮಾಡು.
ಮೇಡಮ್, ನಿಮಗೆ ಬೇಕಾ ಬೇಡವಾ ಹೇಳಿ. ಇಲ್ಲಿ ಬಂದು ಟೈಮ್ ವೇಸ್ಟ್ ಮಾಡಬೇಡಿ, ಎಷ್ಟೋ ಕಸ್ಟಮರ್ಸ್ ಇದ್ದಾರೆ. ಹಾಂ,
ತೊಗೊಳ್ತೀನಿ ರೀ ಮೇಡಮ್, ಅದ್ಯಾಕೆ ಬಾಯ್ ಬಡಿತಾ ಇದ್ದೀರಾ? ತೊಗೊಳ್ತೀನಿ ರೀ.
ಬೇಗ ಕೊಡಿ, ನಮಗೂ ಕಸ್ಟಮರ್ಸ್ ಇರ್ತಾರೆ. ಏನು ಒಬ್ಬರನ್ನೇ ನೋಡ್ಕೊಂಡು ಕೂರೋದಲ್ಲ. ಬಿಲ್ ಕಟ್ಟೋ ಟೈಮಲ್ಲಿ ಈ ಥರ ಮಾಡ್ತೀರಾ ನೀವು ನಾಟಕಗಳನ್ನ. ಎಷ್ಟೋ ಜನ ನಾನು ನೋಡ್ತೀನಿ ಬಂದವರು ಈ ಥರ ಕಸ್ಟಮರ್ಸು ಹಿಂಗೆ ಆ್ಯಕ್ಟಿಂಗ್ ಮಾಡ್ತಾರೆ ದುಡ್ಡಿಲ್ಲ ಅಂದರೆ.
ಏನು ನನ್ನ ಹತ್ರ ದುಡ್ಡಿಲ್ಲ ಅಂತನಾ? ಈಗ ದುಡ್ಡಿದೆ, ನಾನು ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡಿ ಮೇಡಮ್, ಇದೆಲ್ಲ ನಾನು ತೊಗೊಳ್ತೀನಿ.
ಆಯಿತು, ತಗೊಳ್ಳಿ ಮೇಡಮ್.
ದೇವ್ರಿ, 9000 ಅಷ್ಟೊಂದು ಬೇರೆ ಇಲ್ಲಪ್ಪ ನನ್ನ ಹತ್ರ, 5000 ಅಷ್ಟೇ ಇರೋದು. ಏನು ಮಾಡಲಿ ಇವಾಗ ನಾನು? ಹಾಂ, ಉಮೇಶಿಗೆ ಕಾಲ್ ಮಾಡೋಣ.
ಏನು ಮೇಡಮ್, ಪ್ಯಾಕ್ ಮಾಡಲಾ?
ಓಕೆ, ನೀವು ಪ್ಯಾಕ್ ಮಾಡಿರಿ, ಒಂದು ನಿಮಿಷ ಮೇಡಮ್ ಬರ್ತೀನಿ. ಒಂದೇ ಒಂದು ನಿಮಿಷ. ಈ ಮುಂದೆ ನನ್ನ ಮಗ ಬೇರೆ ಕೈ ಕೊಟ್ಬಿಟ್ಟ ನನಗೆ.
ಹಲೋ, ಹೇಳೆ.
ಏ ಬೇಬಿ, ನಮ್ಮ ಮಮ್ಮಿ ಹತ್ರ ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಆಗಿಬಿಟ್ಟಿದೆ ಕಣೋ, ಒಂದು 5000 ಇದ್ರೆ ಹಾಕ್ತೀಯಾ?
5000? ಸರಿ, ಹಾಕ್ತೀನಿ ಇರು.
Thank you baby. ನನಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ, ಇಲ್ಲೆಲ್ಲ ಪರ್ಚೇಸ್ ಮಾಡಿದ್ದೀವಿ ಆಯಿತಾ, ಬಟ್ ಅಮೌಂಟ್ ಶಾರ್ಟೇಜ್ ಆಗಿಬಿಟ್ಟಿದೆ, ಏನು ಮಾಡೋದು ಅಂತ ಗೊತ್ತಿಲ್ಲ. ಅದಕ್ಕೆ ಮಮ್ಮಿ ಹತ್ರ ಹೇಳಿದೆ, ನನ್ನ ಹತ್ರ ಸ್ವಲ್ಪ ಇದೆ ತರ್ತೀನಿ ಇರು, ATMಗೆ ಹೋಗಿ ಅಂತ ಹೇಳ್ಬಿಟ್ಟು ಈ ಸೈಡಿಗೆ ಬಂದೆ. ಬೇಬಿ ಕಳಿಸ್ಬಿಡು ಬೇಬಿ.
ಸರಿ ಆಯಿತು, ಕೊಡ್ತೀನಿ ಇರು, ಕಳಿಸ್ತೀನಿ.
ಸರಿ ಕಳಿಸಿರು, ನಾನು ಮತ್ತೆ ನೋಡ್ತೀನಿ, ಮತ್ತೆ ಕಾಲ್ ಮಾಡ್ತೀನಿ ನಿಮಗೆ. ಹಾಂ ಓಕೆನಾ, ಬಾಯ್.
ಹ್ಞೂ, ಬಾಯ್ ಬಾಯ್ ಬಾಯ್.
ಬೇಗ ಕಳಿಸು, ಮರಿಬೇಡ.
ಹ್ಞೂ, ಈಗಲೇ ಕಳಿಸ್ತೀನಿ.
ಯಪ್ಪ ಬಚವಾದೆ. ಪ್ಯಾಕ್ ಮಾಡಿದ್ರಾ? ಕೊಡಿ. ಸ್ಕ್ಯಾನರ್ ಎಲ್ಲಿದೆ?
ನೋಡಿ, ಇಲ್ಲೇ ಇದೆ, ಮಾಡಿ.
ಕ್ಯಾಶ್ 5000 ಕೊಡ್ತೀನಿ, ಪೇ 4000 ಮಾಡ್ತೀನಿ, ಓಕೆನಾ?
ಹೆಂಗಾದರೂ ನಡೆಯುತ್ತೆ. Okay madam. ಏನು ಸರ್, ನಿಮ್ಮ ಹೆಂಡ್ತಿ ಕರ್ಕೊಬಂದ್ಬಿಟ್ಟು ಈ ಥರ ಮಾಡಿದ್ರಲ್ಲ?
ಯಾರೆಂತಿ? ನನ್ನೆಂತಿನಾ? ನನ್ನ ಹೆಂಡ್ತಿಯಲ್ಲ ಅವಳು, ನನ್ನ ಹೆಂಡತಿ ಮನೇಲಿದ್ದಾಳೆ.
ಮತ್ತು ಇವ್ರು ಯಾರು? ಕೇಳೋ ತಪ್ಪು, ಇವ್ರು ಯಾರು?
ಇವಳು ನನ್ನ ಗರ್ಲ್ ಫ್ರೆಂಡು. ಇವಳಿಗೆ ಬುದ್ಧಿ ಕಳ್ಸೋಣ ಅಂತ ಈ ಥರ ಮಾಡಿದೆ.
ಥೂ, ಏನು ಗಂಡಸ್ರಪ್ಪ ನೀವು. ಮನೇಲಿ ಒಂದು ಹೆಂಡ್ತಿ ಇಟ್ಕೊಂಡು ಇನ್ನೊಂದು ಹುಡುಗಿನ ಕರ್ಕೊಬಂದಿದ್ರಲ್ಲ ಶಾಪಿಂಗ್. ಅದೇ ಹುಡುಗಿಗೆ ಬಟ್ಟೆ ತೊಗೊಂಡೋಗಿದ್ರೆ ನಿಮ್ಗೆ ಆಗ್ತಾಯಿತ್ತಿಲ್ವಾ? ಇಷ್ಟು 9000 ನೀವೇ ಈಗ ಕೊಡಬೇಕಿತ್ತಲ್ವ? ಅದರಲ್ಲೇ ಒಂದು 500 ರೂಪಾಯಿ ಸ್ಯಾರಿ ತೊಗೊಂಡೋಗಿ ಕೊಟ್ಟಿದ್ರು ಆಗ್ತಿತ್ತಲ್ಲ ನಿಮಗೆ.
ನನ್ನ ಬೈ ಎಲ್ಲ ಜನಗಳು ನೋಡಬೇಕು, ಇವನ್ ಮುಖ ನೋಡಿದಾಗ ಇನ್ನೊಂದ್ಸಲ ಗೊತ್ತಾಗ್ಬೇಕು ಎಲ್ಲರಿಗೂ, ಇದು ಇಂಥವ್ನು ಇರ್ತಾನ ಈ ಭೂಮಿ ಮೇಲೆ ಅಂತ. ಅಮ್ಮ ಅಮ್ಮ, ನನ್ನ ಯಾರೋ ಎಳಿತಾ ಇದ್ದಾರೆ. ಅಯ್ಯೋ,
ಅಯ್ಯಪ್ಪ, ತಲೆ ಎಷ್ಟು ನೋಯ್ತಿದೆ, ಮೈ ಯಾಕೆ ಇಷ್ಟೊಂದು ಭಾರ ಆಯಿತು ನನಗೆ?
ಯಾರೋ ನನ್ನ ದಿಗ್ಬಂಧನ ಮಾಡ್ತಾ ಇದ್ದಾರೆ.
ಹಲೋ, ಇಲ್ಲೊಂದು ಅದೇ ಇಲ್ಲಿ ಹುಡುಗಿದ್ಲಲ್ಲ, ಅವಳು ಎಲ್ಲೋದ್ಲು?
ಎಲ್ಲನೂ ಒಟ್ಟಿಗೆ ಪೇ ಮಾಡಿದ್ದೀನಿ ಮೇಡಮ್. ಕ್ಯಾಶ್ ಎಲ್ಲ ಗೂಗಲ್ ಪೇನೇ ಮಾಡಿಬಿಟ್ಟಿದ್ದೀನಿ.
ನೀನು ಯಾಕೆ ಮಾಡೋಕೋದೆ? ನಾನು ಕೊಡ್ತಿದ್ದೆಲ್ಲ.
Thank you madam, ತೊಗೊಳ್ಳಿ ಬ್ಯಾಗ್.
ನಾವು ಇಲ್ಲಿ ಬರ್ತೀವಿ ಮೇಡಮ್.
ಏನಾಯ್ತು ಹುಡುಗಿ, ಯಾಕೆ ಮಾತಾಡಿಸ್ತಾ ಇಲ್ಲ? ಏ ಬೇಬಿ, ಬೇಬಿ ಇರೋ ಬೇಬಿ, ಯಾಕೆ?
ಥೂ, ಏನು ಗಂಡಸರಪ್ಪ. ಹ್ಞೂ, ಮನೇಲಿ ಹೆಂಡ್ತಿ ಇಟ್ಕೊಂಡು ಗರ್ಲ್ ಫ್ರೆಂಡ್ ಜೊತೆ ಬಂದು ಶಾಪಿಂಗ್ ಮಾಡ್ತಾನಂತೆ. ಹ್ಞೂ, ಏನು ಪಾಪ, ಆ ಹುಡುಗಿ ಗೊತ್ತಾದರೆ ಎಷ್ಟು ನೊಂದ್ಕೋತಾಳೆ. ಹಾಂ, ಅದರಲ್ಲಿ ಬೇರೆ ಗರ್ಲ್ ಫ್ರೆಂಡ್ ಅಂತ ಎಷ್ಟು ಚೆನ್ನಾಗಿ ಬಾಯ್ಬಿಟ್ಟು ಹೇಳ್ತಾನೆ. ನಾಚಿಕೆ ಆಗಲ್ವಾ?